ಇನ್ನು ವಾಲ್ಮೀಕಿ ನಿಗಮದಲ್ಲಿ ಬಹುಕೋಟಿ ಹಗರಣ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮಾಜಿ ಸಚಿವ ನಾಗೇಂದ್ರ ಫ್ಲಾಟ್ನಿಂದ ಇಬ್ಬರನ್ನ ಇಡಿ ವಶಕ್ಕೆ ಪಡೆದಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಇಬ್ಬರನ್ನ ವಶಕ್ಕೆ ಪಡೆದು ಇಡಿ ಅಧಿಕಾರಿಗಳು ಕರೆದೊಯ್ದಿದ್ದಾರೆ. ಬೆಂಗಳೂರಿನ ಡಾಲರ್ಸ್ ಕಾಲೋನಿಯಲ್ಲಿರುವಂತಹ ಅವರ ಫ್ಲಾಟ್ನಲ್ಲಿ ಇಬ್ಬರನ್ನ ವಶಕ್ಕೆ ಪಡೆದಿದ್ದಾರೆ. ಯಾವ ಕಾರಣಕ್ಕೆ ವಶಕ್ಕೆ ಪಡೆದ್ರು, ಅವ್ರ ಪಾತ್ರ ಏನು, ಇನ್ನಷ್ಟೇ ಗೊತ್ತಾಗಬೇಕಾಗಿರುವಂತಹ ಸಂಗತಿ. ಬಟ್ ಈಗ ಇಬ್ಬರನ್ನ ವಶಕ್ಕೆ ಪಡೆದಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಅವರನ್ನ ಮನೆಯಿಂದ ಹೊರಗೆ ಕರ್ಕೊಂಡು ಹೋಗಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಬಹುಶಃ ಯಾವುದೋ ಅಜ್ಞಾತ ಸ್ಥಳ ಕರ್ಕೊಂಡೋಗಿ ಅಲ್ಲಿ ಅವ್ರ ವಿಚಾರಣೆಗೆ ಒಳಪಡಿಸುವಂಥದ್ದು, ಅಥವಾ ಏನಾದರೂ ದಾಖಲಾತಿಗಳಿಗೆ ಸಂಬಂಧಪಟ್ಟ ಹಾಗೆ, ಅಥವಾ ಗೊತ್ತಿಲ್ಲ ನಗದನ್ನ ಏನಾದ್ರು ಇಟ್ಟಿರುವಂಥದ್ದು ಏನಾದ್ರು ಎಲ್ಲೆಲ್ಲಿ ಇಟ್ಟಿಯಾರೋ ಗೊತ್ತಿಲ್ಲ, ಚಾನ್ಸಸ್ ಏನೇನಿದೆ ಅಂತ ಹೇಳ್ಕೊಂಡು. ಯಾಕಂತಂದ್ರೆ ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಈಗ ಬಹಳಷ್ಟು ಹಣ ರಿಕವರಿ ಮಾಡುವಂಥ ಕಾರ್ಯವೂ ಕೂಡ ಆಗ್ತಾ ಇದೆ. ಎಲ್ಲೆಲ್ಲಿ ಇವ್ರು ಕ್ಯಾಶ್ ಇಟ್ಟಿದ್ರು ಏನು ಎತ್ತ ಅಂತೇಳಿ. ಸೊ ಅದರ ಭಾಗವಾಗಿ ಇವ್ರನ್ನ ವಶಕ್ಕೆ ಪಡೆದಿರುವಂಥ ನೋಡಿ, ಎಲ್ಲ ಮುಖ ಮುಚ್ಕೊಂಡಿದ್ದಾರೆ ಕರ್ಕೊಂಡು ಹೋಗುವಂಥ ಸಂದರ್ಭದಲ್ಲಿ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ನಿನ್ನೆಯಿಂದನೂ ನಾವು ಗಮನಿಸ್ತಾ ಇರುವಂಥದ್ದು ಏನು ಅಂತ ಅಂದ್ರೆ, ಯಾರ್ಯಾರು ಈ ಪ್ರಕರಣದಲ್ಲಿ ತಗ್ಲಾಕೊಳ್ತಾ ಇದ್ದಾರೋ ಅವ್ರು ವಶಕ್ಕೆ ಪಡ್ಕೊಳ್ತಾರೆ, ಎಲ್ಲ ಮುಖ ಮುಚ್ಕೊಂಡು ಓಡಾಡಕ್ ಶುರು ಮಾಡ್ಯಾರೆ. ಈಗ ಏನಾದ್ರು ಅಲ್ಪ ಸ್ವಲ್ಪ ಧೈರ್ಯ ಇದ್ದು ಖಂಡಿತವಾಗಿ ಇದ್ರಲ್ಲಿ ನನ್ನ ತಪ್ಪಿಲ್ಲ, ನಾನು ಈ ಪ್ರಕರಣದಿಂದ ಹೊರಬರ್ತೀನಿ ಅಥವಾ ನಾನು ಫೇಸ್ ಮಾಡ್ತೀನಿ ಧೈರ್ಯವಾಗಿ, ಯಾಕಂದ್ರೆ ನಾನು ತಪ್ಪಿಲ್ಲ ಅನ್ನುವಂಥದ್ದಾದ್ರೆ ಈ ಮಟ್ಟಿಗೆ ಮುಖ ಮುಚ್ಕೊಂಡು ಓಡಾಡ್ಬೇಕಾದಂಥದ್ದು ಅನಿವಾರ್ಯತೆ ಇಲ್ಲ. ಬಟ್ ಈ ಪ್ರಕರಣದಲ್ಲಿ ಯಾರ್ಯಾರು ವಶಕ್ಕೆ ಪಡಿತಾ ಇದ್ದಾರೋ ಎಲ್ಲರೂ ಈ ರೀತಿಯಾಗಿ ಮುಖ ಮುಚ್ಕೊಂಡು ಹೋಗ್ತಾ ಇರುವಂತ ನೋಡಿದ್ರೆ ಒಂದಲ್ಲ ಒಂದು ರೀತಿಯಾಗಿ ತಪ್ಪೆಸಗಿದ್ದಾರೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಜಗದೀಶ್ ನಮ್ಮ ಪ್ರತಿನಿಧಿ ಇದಕ್ಕೆ ಸಂಬಂಧಪಟ್ಟಾಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ. ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ ನಾಗೇಂದ್ರ ಅವರ ನಿವಾಸದ ಬಳಿಯಿಂದ. ಜಗದೀಶ್, ಈಗ ಇಬ್ಬರನ್ನು ವಶಕ್ಕೆ ಪಡೆದಿದ್ದಾರಲ್ಲ, ಇವ್ರ ಪಾತ್ರ ಏನು ಅಂತೇಳಿ, ಫ್ಲಾಟ್ ನಲ್ಲಿ ಇವ್ರು ಏನ್ ಮಾಡ್ತಾ ಇದ್ದಂತವ್ರು, ಅವ್ರ ವ್ಯವಹಾರದಲ್ಲಿ ಪಾರ್ಟ್ನರ್ಸು ಅಥವಾ ಅವ್ರ ಸಂಬಂಧಿಕರು ಎಲ್ಲಿ ಕರ್ಕೊಂಡು ಹೋಗಿದ್ದಾರೆ, ಏನ್ ಕತೆ, ಏನ್ ಡೀಟೇಲ್ಸ್ ಗೊತ್ತಾಗ್ತಾ ಇದೆ ಜಗದೀಶ್?
ಮಲ್ತೇಶ್, ಈಗಾಗಲೇ ಏನು ಮಾಜಿ ಸಚಿವ ನಾಗೇಂದ್ರ ಅವರ ಮನೆಯಲ್ಲಿ ಬೀಡು ಬಿಟ್ಟಿರುವಂತಹ ಇಡಿ ಅಧಿಕಾರಿಗಳು ಮೂವತ್ತು ಗಂಟೆಗೂ ಅಧಿಕ ಕಾಲದಿಂದ ಒಂದು ತಲಾಶನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಪ್ರಮುಖವಾಗಿ ಈಗಾಗಲೇ ನಡೆದಿರುವಂತಹ ಒಂದು ಬಹುಕೋಟಿ ಹಗರಣ ಏನಿದೆ ಇದರ ಸಂಬಂಧಿತವಾಗಿ ಸಿಗುವಂತಹ ಒಂದು ದಾಖಲಾತಿಗಳನ್ನ ಹುಡುಕಾಟವನ್ನ ಮಾಡ್ತಲ್ಲ ಮಾಡಲಾಗ್ತದೆ. ಮತ್ತೊಂದು ಕಡೆ ಈಗಾಗಲೇ ಒಂದಿಷ್ಟು ಹೇಳಿಕೆಗಳನ್ನ ಕೂಡ ಪಡೆದುಕೊಳ್ಳಲಾಗಿದೆ. ಆ ಹೇಳಿಕೆಗಳ ಆಧಾರದ ಮೇಲೆ ವ್ಯಕ್ತಿಗಳನ್ನ ವಿಚಾರಣೆ ಮಾಡುವಂತಹ ಒಂದು ಕೆಲಸವನ್ನು ಕೂಡ ಮತ್ತೊಂದು ಕಡೆ ಮುಂದುವರಿಸಿದ್ದಾರೆ. ಅದೇ ರೀತಿಯಲ್ಲಿ ಈಗಾಗಲೇ ನಾಗೇಂದ್ರ ಅವರ ಪಿ ಎ ಆಗಿರುವಂತಹ ಹರೀಶ್ರನ್ನ ನಿನ್ನೆ ವಶಕ್ಕೆ ಪಡೆದುಕೊಂಡು ಇಡಿ ಕಚೇರಿಗೆ ಕರೆದುಕೊಂಡು ಹೋಗಿ ಸತತವಾಗಿ ಏಳು ಗಂಟೆಗೂ ಹೆಚ್ಚು ಕಾಲ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಒಂದಿಷ್ಟು ಅವರಿಂದ ಮಾಹಿತಿಗಳನ್ನ ಪಡೆಯುವಂತಹ ಒಂದು ಕೆಲಸವನ್ನ ಕೂಡ ಮಾಡಿದ್ರು. ಅದಾದ ಬಳಿಕವಾಗಿ ಅವರನ್ನ ಎಲ್ಲೋ ಒಂದು ಕಡೆ ಮಾಧ್ಯಮಗಳನ್ನ ಕಣ್ಣು ತಪ್ಪಿಸುವಂತಹ ಒಂದು ಮಾದರಿಯಲ್ಲಿ ಅವ್ರನ್ನ ಮತ್ತೆ ನಾಗೇಂದ್ರ ಮನೆಗೆ ತಡರಾತ್ರಿಯಲ್ಲಿ ಕರ್ಕೊಂಡ್ ಬರ್ತಾರೆ. ಅಲ್ಲಿ ಮತ್ತೆ ಒಂದಿಷ್ಟು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಒಂದಿಷ್ಟು ವಿಚಾರಗಳನ್ನ ಕೂಡ ಕೇಳುವಂತದ್ದು, ಜೊತೆಗೆ ಅಲ್ಲಿ ಹುಡುಕಾಟವನ್ನ ಮಾಡುವಂತದ್ದು, ಅದೇ ನಿಟ್ಟಿನಲ್ಲಿ ಒಂದು ಕೆಲಸವನ್ನು ಕೂಡ ಮಾಡಲಾಗಿತ್ತು. ಜೊತೆಗೆ ಇವತ್ತು ಕೂಡ ನಾಗೇಂದ್ರ ಮನೆಯಲ್ಲಿ ಬೀಡು ಬಿಟ್ಟಿರುವಂತಹ ಇಡಿ ಅಧಿಕಾರಿಗಳು ಮತ್ತಷ್ಟು ಈ ಪ್ರಕರಣಕ್ಕೆ ಸಂಬಂಧಿಸಿದಂತಹ ಒಂದಿಷ್ಟು ಮಾಹಿತಿಗಳನ್ನ ಕಲೆ ಹಾಕುವಂತಹ ನಿಟ್ಟಿನಲ್ಲಿ ಕೆಲಸವನ್ನ ಮುಂದುವರಿಸಿದ್ದಾರೆ. ಸದ್ಯಕ್ಕೆ ಈಗ ಮನೆಯ ಬಳಿಯಿಂದ ಇಬ್ಬರನ್ನ ಕರೆದುಕೊಂಡು ಹೋಗಿರುವಂತದ್ದು, ಅದರಲ್ಲಿ ಓರ್ವ ಹರೀಶ್ ಅನ್ನುವಂತ ಮಾಹಿತಿ ಕೂಡ ಸಿಗ್ತಾ ಇದೆ. ಸದ್ಯಕ್ಕೆ ಈಗ ಅವರಿಬ್ಬರನ್ನು ಕೂಡ ಇಡಿ ಕಚೇರಿಯತ್ತ ಕರೆದುಕೊಂಡು ಹೋಗ್ತಾ ಇದ್ದಾರೆ. ಕಾದ್ ನೋಡ್ಬೇಕು, ಮತ್ತೆ ಇಡಿ ಕಚೇರಿಗೆ ಹೋಗಿ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅವರಿಂದ ಈ ಆ ಏನ್ ಘಟನೆಗೆ ಸಂಬಂಧಿಸಿದಂತೆ ಒಂದು ಹಗರಣ ಏನಿದೆ, ಈ ಹಗರಣ ಸಾಕಷ್ಟು ಮೇಲ್ನೋಟಕ್ಕೆ ಬರ್ತಾ ಇರುವಂತದ್ದು. ಎಲ್ಲೋ ಒಂದು ಕಡೆ ನಾಗೇಂದ್ರ ಅವರ ಪಿ ಎ ಕಡೆಗೆನೆ ಬಂದಿರುವಂತದ್ದು. ಅಂದ್ರೆ ಏನ್ ನಾಗೇಂದ್ರ ಅವರು ಪಿ ಎ ಮುಖಾಂತರವಾಗಿ ಇಲ್ಲಿ ಹಗರಣದಲ್ಲಿ ಭಾಗಿಯಾಗಿರುವಂತಹ ಒಂದು ಶಂಕೆ ಕೂಡ ಇರುವಂತದ್ದು. ಆ ನಿಟ್ಟಲ್ಲಿ ಪಿ ಎ ಹರೀಶ್ ಏನಿದ್ದಾನೆ ಆತನನ್ನ ಮತ್ತಷ್ಟು ವಿಚಾರಣೆ ಮಾಡುವಂತಹ ನಿಟ್ಟಿನಲ್ಲಿ ಇಡಿ ಕಚೇರಿಗೆ ಕರೆದುಕೊಂಡು ಹೋಗಿರುವಂತಹ ಮಾಹಿತಿಗಳು ಸಿಗ್ತಾ ಇರುವಂತದ್ದು. ಜೊತೆಗೆ ಆ ಹರೀಶ್ನ ಜೊತೆಗೆ ಮತ್ತೋರ್ವ ವ್ಯಕ್ತಿಯನ್ನ ಕರೆದುಕೊಂಡು ಹೋಗಿದ್ದಾರೆ.
Okay,
ಆತ ಯಾರು ಏನು ಅನ್ನುವಂಥದ್ದು ಇನ್ನಷ್ಟೇ ತಿಳಿದು ಬರ್ಬೇಕಾಗಿರುವಂತದ್ದು. ಆತನಿಂದ ಕೂಡ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಎಲ್ಲೊಂದು ಕಡೆ ಒಂದಿಷ್ಟು ಮಾಹಿತಿಗಳು ಸಿಕ್ಕಿರುವಂತಹ ಬೆನ್ನಲ್ಲೇ ಇಡಿ ಅಧಿಕಾರಿಗಳು ಈಗ ಇಬ್ಬರನ್ನು ಕೂಡ ಇಡಿ ಕಚೇರಿಗೆ ಕರೆದೊಯ್ದಿರುವಂತದ್ದು. Maltesh.
thank you thank you Jagadish. ಇದೆಲ್ಲ ಒಂದ್ ಕಡೆ ಆದ್ರೆ ಮತ್ತೊಂದ್ ಕಡೆ ವಾಲ್ಮೀಕಿ ನಿಗಮಕ್ಕೆ ಸಂಬಂಧಪಟ್ಟ ಹಾಗಿನ ಕಚೇರಿಯಲ್ಲೂ ಕೂಡ ತಲಾಶ್ ಕಾರ್ಯ ಮುಂದುವರೆದಿದೆ. ಕಚೇರಿಗೆ ಊಟ ತರಿಸ್ಕೊಂಡಿದ್ದಾರೆ ಇಡಿ ಅಧಿಕಾರಿಗಳು. ಅಲ್ಲೇ ಊಟ ಮತ್ತೊಂದು ವ್ಯವಸ್ಥೆ ಎಲ್ಲ ಅಲ್ಲೇ ಆಗ್ತಾ ಇದೆ. ಬಟ್ ವಿಚಾರಣೆ ಮಾತ್ರ ಯಥಾ ಪ್ರಕಾರವಾಗಿ ಮುಂದುವರಿತಾ ಇದೆ, ತನಿಖೆ ಮಾತ್ರ ಮುಂದುವರಿತಾ ಇದೆ. ಇಡಿ ಅಧಿಕಾರಿಗಳಿಗೆ ಅಲ್ಲಿಗೇನೆ ಊಟ ತಂದುಕೊಟ್ರಂತೆ ಸಿಬ್ಬಂದಿ. ನಿನ್ನೆ ಸಂಜೆಯಿಂದ ಕೂಡ ಕಚೇರಿಯಲ್ಲೇ ಬೀಡು ಬಿಟ್ಟು ಇಡಿಗೆ ಸಂಬಂಧಪಟ್ಟಾಗಿನ ಅಧಿಕಾರಿಗಳು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ನಿಗಮದ ಆಡಿಟರ್ನ ಕೂಡ ಅಲ್ಲಿಗೆ ಕರ್ಸ್ಕೊಂಡಿದ್ದಾರೆ. ಯಾಕಪ್ಪ ನಿನಗೆ ಈ ವಿಚಾರ ಎಲ್ಲ ಗೊತ್ತಿರ್ಲಿಲ್ವಾ, ಈಗೆಲ್ಲ ಕೋಟಿ ಕೋಟಿ ಹಣ ಈ ಅಕೌಂಟಿಂದ ಹೋಗಿದೆ ಅಂತ ಅಂದ್ರೆ ನೀವೇನ್ ಮಾಡ್ತಾ ಇದ್ರಿ, ಈ ತರನಾದ ಸಂಗತಿಗಳನ್ನು ಕೂಡ ಸಹಜವಾಗಿ ಪ್ರಶ್ನೆ ಮಾಡೋರಿದ್ದಾರೆ. ಬೆಳಗ್ಗೆಯಿಂದ ಆಡಿಟರ್ ಬಳಿ ಮಾಹಿತಿಯನ್ನ ಪಡಿತಾ ಇದೆ ಟೀಮ್. ಪ್ರಭಾರ ಎಂ ಡಿ ರಾಜ್ಕುಮಾರ್ ಅವರ ಮೊಬೈಲ್ ಕೂಡ ಸ್ವಿಚ್ ಆಫ್ ಆಗಿದೆ. ಎಲ್ಲರ ಮೊಬೈಲ್ಗಳನ್ನು ಸ್ವಿಚ್ ಆಫ್ ಮಾಡಿಸಿ ಕಡತಗಳ ಶೋಧ ನಡೆಸುವಂತ ಕಾರ್ಯ ಆಗ್ತಾ ಇದೆ. ನಿನ್ನೆನೆ ನಾವು ನೋಡ್ತಾ ಇದ್ವಿ, ಈ ಈ ಏನು ಕಚೇರಿಗೆ ಸಂಬಂಧಪಟ್ಟ ಹಾಗಿನ ಸಿಬ್ಬಂದಿಯ ಸುಮಾರು ಹತ್ತೊಂಬತ್ತು ಮೊಬೈಲ್ಗಳನ್ನ ಅವರು ಒಂದು ಟೇಬಲ್ ಮೇಲೆ ಇಟ್ಟಿ ಇಟ್ಸಿದ್ರು ಅಂತ ಅಂದ್ರೆ ಸೀಸ್ ಮಾಡಿ ಇಟ್ ಇಟ್ಟಿದ್ದಂಥದ್ದು. ಸದ್ಯದ ಮಟ್ಟಿಗೆ ಮೊಬೈಲ್ಗಳನ್ನು ಯಾರು ಬಳಸಬಾರ್ದು ಅನ್ನುವಂಥ ವಿಚಾರವನ್ನು ಮುಂದಿಟ್ಟು, ಸೊ ಇದೀಗ ಮತ್ತೊಂದು ಕಡೆ ಇವತ್ತೂ ಕೂಡ ಈ ಈ ಈ ಕಚೇರಿಯಲ್ಲಿ ನಡೀತಾ ಇರುವಂಥ ತನಿಖೆ ಮುಂದುವರೆದಿದೆ. ನಾವಿಲ್ಲಿ ನೋಡ್ತಾ ಇದೀವಲ್ಲ, ಇದೇ ವಾಲ್ಮೀಕಿ ನಿಗಮಕ್ಕೆ ಸಂಬಂಧಪಟ್ಟ ಹಾಗಿನ ಕಚೇರಿ.